ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಸೊ ಸಕಾರಾತ್ಮಕ ಗುಣಗಳು ಅಂತ ಹೇಳಿದೆ. ಸೊ ಒಂದು ಇಂಜಿನಿಯರಿಂಗ್ ಕ್ಯಾಂಪಸ್ಗೆ ಹೋಗಿದ್ದೆ, ಇಲ್ಲಿ ಹತ್ತಿರದಲ್ಲಿರುವಂಥ ಯಾವುದೋ ಒಂದು ಇಂಜಿನಿಯರಿಂಗ್ ಕ್ಯಾಂಪಸ್. ಸಕಾರಾತ್ಮಕ ಗುಣಕ್ಕೆ ತಕ್ಕಂತೆ ಒಂದು ಎಕ್ಸಾಂಪಲ್ ನಿಮ್ಗೆ ಕೊಡ್ತಾ ಇದ್ದೆ. ಸರಿ, ಒಂದು ಹುಡುಗ ಎದುರುಗಡೆ ಬಂದ. ಸೊ ಪ್ಯಾಂಟ್ ಇಲ್ಲೆಲ್ಲ ಹರಿದೋಗಿತ್ತು, ಕ್ರಾಕ್ ಸ್ಲಿಪ್ಪರು ಗೊತ್ತು, ಈಗ ತುಂಬ ಫೇಮಸ್ಸು, 1,500 2,000 ರೂಪಾಯಿ ಕೊಡ್ತಾ ಬರುವಂಥ ಸ್ಲಿಪ್ಪರ್. ಅದ್ರ ಬಗ್ಗೆನೂ ಒಂದು ವಿಚಾರ ಹೇಳಿ ಇದಾದ ತಕ್ಷಣ ಅದೇ ಮುಗಿಸ್ತೀನಿ. ಸರಿ, ಕೂದಲಿಗೆಲ್ಲ ಜೆಲ್ ಹಾಕೊಂಡು ಸ್ಪೈಕ್ಸ್ ಮಾಡ್ಕೊಂಡಿರ್ತಾರಲ್ಲ, ಅದೆಲ್ಲ ಸ್ಪೈಕ್ಸ್ ಆಗಿತ್ತು. ಎದುರುಗಡೆ ಬರ್ಬೇಕಾದ್ರೆ ನನ್ನ ಪಕ್ಕದಲ್ಲಿ ಒಬ್ರು ಪ್ರೊಫೆಸರ್ ಇದ್ರು, ಜೊತೆಲಿ ಮಾತಾಡ್ಕೊಂಡು ಹೋಗ್ತಿದ್ವಿ. ಆಕ್ಚುಲಿ ಆ ಸಂಸ್ಥೆಗೆ ಒಬ್ಬ one of the most important responsible VIP ಅವರು. ಸರ್, ಏನು ಸರ್ ನಿಮ್ಮ ಸಂಸ್ಥೆಯಲ್ಲಿ ಈ ಥರ ಎಲ್ಲ ಅವಕಾಶ ಇದೆಯಾ? Yes, of course Rahul, this is engineering college campus, ಏನೋ ಹುಡುಗರೆಲ್ಲ ಹಿಂಗೇನೆ, ಏನು ತೊಂದರೆ ಇಲ್ಲ, ಫ್ರೀ ಪೀರಿಯಡ್ಸ್ ಎಲ್ಲ ಹಿಂಗೆ. ಓ, ಅದು ಕಾಮನ್ ಆಯ್ತು ಬಿಡಿ ಸರ್ ಅಂದ್ಬಿಟ್ಟು ಹಂಗೆ ಮುಂದಕ್ಕೆ ಹೋದೆ. ಮುಂದಕ್ಕೆ ಹೋಗ್ಬೇಕಾದ್ರೆ do know one thing ಅಂದ್ರು ಸಡನ್ ಆಗಿ, ನಿಮ್ಗೊಂದು ವಿಚಾರ ಗೊತ್ತಾ? Yes sir. Is the topper to this entire engineering campus. Sir, ಇಡೀ ಇಂಜಿನಿಯರಿಂಗ್ ಕ್ಯಾಂಪಸ್ ಹುಡುಗ ಟಾಪರ್ Rahul. ಸರ್ ಸರ್ ಅವ್ನು ನೋಡಿದ್ರೆ ಟಾಪರ್ ಥರ ಇದೆ, ನೋಡಿ ಚಪ್ಪರ್ ಥರ ಇದೆ, ನೀವು ಟಾಪರ್ ಅಂತಿದ್ರಲ್ಲ ಸರ್. ಭಿಕ್ಷುಕನ್ ಪಕ್ಕ ನಿಲ್ಸಿದ್ರೆ ಫಸ್ಟ್ ಭಿಕ್ಷೆ ಆಗ್ತಿದ್ದು ಅವನಿಗೆ. ಯಾಕಂದ್ರೆ ಅವರ ವೇಷ ಭೂಷಣ ಹುಡುಗ ನನಗಿತ್ತು. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ವಿದ್ಯೆ ಒಂದೇ ಇಂಪಾರ್ಟೆಂಟ್ ಅಲ್ಲ, ನೀನು ವೇರ್ ಮಾಡೋ ಡ್ರೆಸ್ಸಲ್ಲೂ ಕೂಡ ನಿನ್ನ ವಿನಯತೆ ತೋರಿಸುತ್ತೆ. ಒಪ್ಕೋತೀರಾ? ಒಪ್ಕೋತೀರಾ? ಈಗ being a district level motivation speaker ಆಗಿ ನಾನು ಇಲ್ಲೊಂದಷ್ಟು ಪ್ಯಾಂಟ್ ಹರ್ಕೊಂಡು ಹಿಂಗೆಲ್ಲ ಸ್ಪೈಕ್ ಮಾಡ್ಕೊಂಡ್ ಬಂದು "Hi my dear students" ಅಂತ ಅಂದಿದ್ರೆ, ಯಾರು ಈ ಅಪ್ಪನೇ ಹೆಂಗಿದ್ದಾನೆ, ಇವ್ರು ನಮ್ಗೇನೋ ಮೋಟಿವೇಟ್ ಮಾಡ್ತಾರೆ ಅನ್ನೋ ಭಾವನೆ ನಿಮ್ಗಳಲ್ಲಿ ಬರುತ್ತಾ ಬರಲ್ವಾ? So dress sense is also most important, my dear students. So wear ಮಾಡೋ ಡ್ರೆಸ್ಸಿಂದನೂ ಕೂಡ ನಮ್ಗೆ ತೋರಿಸುತ್ತೆ ನಮ್ಮ ಶೋಭೆನ. ಅಫ್ಕೋರ್ಸ್ ಈಗ ಅದೇ ಎಕ್ಸಾಂಪಲ್ ತಗೋತೀನಿ. ಆ ಹುಡುಗ ಕ್ಯಾಂಪಸ್ ಅಲ್ಲಿರುವಂತ ಎಲ್ಲಾ ಟೀಚರ್ಸ್ಗಳಿಗೆ famous, is a topper in the entire institute. But ಅದೇ ಹುಡುಗ ಆಚೆ ಬಂದಂತ ಸಂದರ್ಭದಲ್ಲಿ ಅವ್ನು ಯಾರು ಅಂತಾನೆ ಗೊತ್ತಿಲ್ವೇ? ಸೊ ನನ್ನ ದೃಷ್ಟಿಗೆ ಅವ್ನು ಕಾಣಿಸ್ತಿರೋದು ಹಂಗಲ್ವಾ? ಸೊ ವಿದ್ಯೆಗಿಂತ ಪ್ರಮುಖವಾದಂಥ ಪಾಯಿಂಟ್ ಯಾವ್ದಕ್ಕೆ ಹೋಗುತ್ತೆ ಅಂದ್ರೆ, ನಿನ್ನ ಶಿಸ್ತು, ನಿನ್ನ ನಡವಳಿಕೆ, ನಿನ್ನ ವಿನಯ. ಒಪ್ಕೋತೀರಾ? ಸೊ ಅದನ್ನೇ ನಾನು ನಿಮ್ಗೆ ಹೇಳಿದ್ದು, ಮಾರ್ಕ್ಸ್ ಎಲ್ಲ ಒಂದೆರಡು ಕಮ್ಮಿ ಆದ್ರೂ ಪರವಾಗಿಲ್ಲ, ಈ ವಿನಯತೆಯಲ್ಲಿ ನಡವಳಿಕೆಯಲ್ಲಿ ನಿಮ್ಮದು ಅಂಕಗಳು ಕಡಿಮೆ ಆಗಬಾರ್ದು. ಸೊ ಇನ್ನೊಂದು ಇನ್ಸ್ಟಿಟ್ಯೂಟ್ಗೆ ಹೋಗಿ.